ಆಕಾಶವಾಣಿ.
भारत देश हमारा प्रणव।
ಸ್ವತಂತ್ರ ಪೂರ್ವದ ಶಿವಮೊಗ್ಗ ಇತಿಹಾಸ ಕುರಿತು ರಾಷ್ಟ್ರೀಯ ಶಿಕ್ಷಣ ಸಮಿತಿಯ ನಿವೃತ್ತ ಪ್ರಾಂಶುಪಾಲರು ಹಾಗೂ ಇತಿಹಾಸಕಾರರಾದ ಹೆಚ್. ಖಂಡೋಬರಾವ್ ಅವರೊಂದಿಗೆ ವಿಶೇಷ ಸಂವಾದ. ಇವರೊಂದಿಗೆ ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್. ಭಟ್.
ಕೇಳುಗರೆ, ಭಾರತ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸಿಕೊಳ್ಳುವುದಕ್ಕೆ ಸಿದ್ಧವಾಗಿ ನಿಂತಿದೆ. ಸ್ವಾತಂತ್ರ್ಯೋತ್ಸವದ ಆಚರಣೆ ಅಂತಂದ ಕೂಡಲೇ ನಮಗೆ ನೆನಪಾಗುವಂಥದ್ದು ರಾಷ್ಟ್ರಧ್ವಜ. ಭಾರತದ ರಾಷ್ಟ್ರಧ್ವಜವನ್ನು ಪಿಂಗಳಿ ವೆಂಕಯ್ಯನವರು 30 ದೇಶದ ಧ್ವಜವನ್ನು ಅಧ್ಯಯನ ಮಾಡಿ ನೀಡಿದಂತಹ ಕೊಡುಗೆ ಇದು.
केसरिया रंग है क्या,
ये रंग मेरी शक्ति का है, ये रंग मेरी ताकत का है, ये रंग देश के माथे पे सजा।
श्वेत है क्या रंग सत्य का,
ये श्वेत रंग शांति का है, ये श्वेत रंग एके का है, ये रंग देश के दिल में है बसा।
ಕೇಳುಗರೆ, ಈ ಧ್ವಜದಲ್ಲಿ ಇರತಕ್ಕಂತಹ ಕೇಸರಿ ಧೈರ್ಯ, ಶೌರ್ಯ, ಸಾಹಸ, ತ್ಯಾಗಗಳನ್ನು ತೋರಿಸುವಂಥದ್ದಾದರೆ, ಬಿಳಿಯ ಬಣ್ಣ ಸತ್ಯ, ಶಾಂತಿ ಮತ್ತು ಪರಿಶುದ್ಧತೆಯ ಸಂಕೇತವಾಗಿದೆ. ಹಾಗೆಯೇ ಹಸಿರು ನಮ್ಮ ರಾಷ್ಟ್ರದ ಸಮೃದ್ಧಿ ಮತ್ತು ಸಂತೃಪ್ತಿಯ ಸಂಕೇತವಾಗಿದೆ. ಮಧ್ಯದಲ್ಲಿ ಇರತಕ್ಕಂತಹ ಒಂದು ಅಶೋಕ ಚಕ್ರ, ಇದು ನಾವು 24 ಗಂಟೆಗಳು ಕೂಡ ಕಾರ್ಯನಿರತರಾಗಿ ಕೆಲಸವನ್ನು ನಿರ್ವಹಿಸಬೇಕು ಎನ್ನುವಂತಹ ಒಂದು ಸಂದೇಶವನ್ನು ಸಾರುವಂಥದ್ದಾಗಿದೆ. 1947ರ ಆಗಸ್ಟ್ 14ರ ಮಧ್ಯರಾತ್ರಿ ಕಳೆದ ಬಳಿಕ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ ಕಾರಣ ಆಗಸ್ಟ್ 15ನ್ನು ಸ್ವಾತಂತ್ರ್ಯ ದಿನವನ್ನಾಗಿ ಆಚರಿಸಲು ನಿರ್ಧರಿಸಲಾಗಿತ್ತು. ಆಗಸ್ಟ್ 15ರಂದು 1947ರಲ್ಲಿ ಆರಂಭಿಸಿದ ಮೊದಲ ಸ್ವಾತಂತ್ರ್ಯೋತ್ಸವವನ್ನು ನಾವು ಗಮನಕ್ಕೆ ಇಟ್ಟುಕೊಂಡಾಗ ಈ ತಿಂಗಳ 15ರಂದು ನಡೆಸುವಂತಹ ಸ್ವಾತಂತ್ರ್ಯೋತ್ಸವ 78ನೆಯ ಸ್ವಾತಂತ್ರ್ಯೋತ್ಸವ ಆಗುತ್ತೆ. ಸ್ವಾತಂತ್ರ್ಯೋತ್ಸವ ಅಂದುಕೂಡಲೇ ನಾವು ಕೇವಲ ಇದನ್ನು ಉತ್ಸವ ಹಬ್ಬವನ್ನಾಗಿ ಅಷ್ಟೇ ಆಚರಿಸುವುದಿಲ್ಲ. ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯ ತಂದುಕೊಡುವುದರಲ್ಲಿ ಎಷ್ಟೆಲ್ಲ ಜನರು ತಮ್ಮ ಒಂದು ಪ್ರಾಣಾರ್ಪಣೆಯನ್ನು ಮಾಡಿದರು ಅನ್ನೋದನ್ನು ನೆನೆಸಿಕೊಳ್ಳುವಂತಹ ದಿನವೂ ಕೂಡ ಹೌದು. ಸ್ವಾತಂತ್ರ್ಯ ಪಡೆದ ದಿನವನ್ನು ವಿಜೃಂಭಿಸುವ ದಿನವೂ ಹೌದು. ಈ ಸ್ವಾತಂತ್ರ್ಯೋತ್ಸವದ ಹಿನ್ನೆಲೆಯಲ್ಲಿ ಶಿವಮೊಗ್ಗ ಜಿಲ್ಲೆ ಸ್ವಾತಂತ್ರ್ಯ ಪಡೆಯುವವರೆಗಿನ ಇತಿಹಾಸದ ಒಂದು ಸಣ್ಣ ಕಲ್ಪನೆಯನ್ನು ನಿಮಗೆ ಕಟ್ಟಿಕೊಡೋ ಪ್ರಯತ್ನ ಮಾಡ್ತಿದ್ದೀವಿ. ಇದನ್ನು ತಿಳಿಸೋದಕ್ಕೋಸ್ಕರವಾಗಿ ಇಂದು ನಮ್ಮೊಂದಿಗಿದ್ದಾರೆ ಶಿವಮೊಗ್ಗದ ರಾಷ್ಟ್ರೀಯ ಶಿಕ್ಷಣ ಸಮಿತಿಯಲ್ಲಿ ಮುಖ್ಯೋಪಾಧ್ಯಾಯರು ಮತ್ತು ಪ್ರಾಂಶುಪಾಲರಾಗಿ ನಿವೃತ್ತರಾದ ನಂತರದಲ್ಲಿ ತಮ್ಮದೇ ಆದಂತಹ ಒಂದು ಐತಿಹಾಸಿಕ ದಾಖಲೆಯನ್ನು ನಿರ್ಮಿಸಿದಂತಹ ಪ್ರಮುಖ ವ್ಯಕ್ತಿಗಳಾದಂತಹ ಖಂಡೋಬರಾವ್ ಅವರನ್ನ ನಾವು ಇಂದು ಪರಿಚಯ ಮಾಡ್ತಾ ಇದ್ದೀವಿ. ಹೆಚ್. ಖಂಡೋಬರಾವ್ ಅವರೇ, ನಮಸ್ಕಾರ ಹಾಗೂ ಸ್ವಾಗತ.
ನಮಸ್ಕಾರ.
ತಾವು ಅಮೂಲ್ಯ ಶೋಧ ಎನ್ನತಕ್ಕಂತಹ ಒಂದು ವಿಶೇಷವಾದಂತಹ ನಾಣ್ಯ ಸಂಗ್ರಹಾಲಯವನ್ನು ಸ್ಥಾಪಿಸಿದ್ದೀರಿ. ಇದು ಶಿವಮೊಗ್ಗೆಯ ಒಂದು ಪ್ರೇಕ್ಷಣೀಯ ಸ್ಥಳದಲ್ಲಿ ಒಂದು ಅನ್ನೋದನ್ನು ನಮ್ಮ ಕೇಳುಗರಿಗೆ ಹೇಳಬೇಕು. ಆದರೆ ನಾವಿಂದು ನಿಮ್ಮ ನಾಣ್ಯ ಸಂಗ್ರಹಾಲಯದ ಬಗ್ಗೆ ಮಾತನಾಡಿಸೋದಕ್ಕಿಂತ ಹೆಚ್ಚಾಗಿ ತಾವು ಈ ಒಂದು ಶಿವಮೊಗ್ಗದ ಇತಿಹಾಸವನ್ನು ಬರೆದಂತಹ ಒಂದು ಇತಿಹಾಸಕಾರರು ಹೌದು. ಇಂದು ನಾವು ಈ ಶಿವಮೊಗ್ಗ ಜಿಲ್ಲೆಯ ಇತಿಹಾಸಕ್ಕೆ ಸಂಬಂಧಪಟ್ಟಂತಹ ಒಂದಿಷ್ಟು ಮಾಹಿತಿಯನ್ನು ನಮ್ಮ ಕೇಳುಗರಿಗೆ ಕೊಡೋಣ ಅನ್ನೋಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಶಿವಮೊಗ್ಗ ಜಿಲ್ಲೆಯ ಇತಿಹಾಸದಿಂದಲೇ ನಮ್ಮ ಇಂದಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ.
ಆಯಿತು ಸರ್, ಮಾಡೋಣ.
ಈಗ ಶಿವಮೊಗ್ಗ, ಇದು ಈ ಹೆಸರಿದೆಯಲ್ವಾ, ಇದು ಹೇಗೆ ಬಂತು ಅಂತಾನೆ ಪ್ರಾರಂಭ ಮಾಡೋಣ.
ಶಿಮೊಗೆ ಅಂತ, ಸಿಹಿ ಪ್ಲಸ್ ಮೊಗೆ ಶಿಮೊಗೆ ಅಂತ. ಯಾಕಿದು ಶಿಮೊಗೆ ಅಂತ ಬಂತು ಅಂತ. ಶಿವಮೊಗ್ಗ ಬಹಳ ಸಣ್ಣದಾಗಿದ್ದು ಪ್ರಾರಂಭದಲ್ಲಿ, ಸುಮಾರು ವರ್ಷಗಳ ಹಿಂದೆ ಅಲ್ಲಿ ದೂರ್ವಾಸರು ವಾಸ ಮಾಡ್ತಾಯಿದ್ರು. ಅದಕ್ಕೆ ದೂರ್ವಾಸ ಕ್ಷೇತ್ರ ಅಂತ ಕರೀತಾಯಿದ್ರು. ಈ ದೂರ್ವಾಸ ಮುನಿಗಳು ಏನು ತಪಸ್ಸು ಮಾಡೋಕ್ಕಿಂತ ಮೊದಲು ಅವರು ಮೊದಲೆಲ್ಲ ಕಮ್ಮಂಡಲ ಇರಲಿಲ್ಲ. ಆಗ ಮೊಗೆಗಳನ್ನೇ ಇಡ್ತಾಯಿದ್ರು. ಮೊಗೆಯಲ್ಲೇ ತಮಗೆ ಬೇಕಾದಂಥ ಹಾಲಿರ್ಬೋದು, ಮೊಸರಿರ್ಬೋದು, ಮಜ್ಜಿಗೆ ಇರ್ಬೋದು, ಅದನ್ನು ಶೇಖರಣೆ ಮಾಡಿಡ್ತಾಯಿದ್ರು. ಅದು ಸಿಹಿಯಾಗಿರ್ತಾಯಿತ್ತು ಕೆಲವು ಸಾರಿ. ಅದಕ್ಕೋಸ್ಕರ ಸಿಹಿ ಪ್ಲಸ್ ಮೊಗೆ ಆಗಿ is equal to Shivamogga.
ಇದು ಶಿವಮೊಗ್ಗೆ, ಆ ನಂತರದಲ್ಲಿ ಶಿವಮೊಗ್ಗ
ಶಿವಮೊಗ್ಗ ಈಗ ಆಗಿರತಕ್ಕಂಥ
ಈಗಾಗಿರುವಂಥದ್ದು. ಹಾಗೆಯೇ ಈ ಶಿವಮೊಗ್ಗದ ಇತಿಹಾಸವನ್ನು ಕೆದ್ಕೊಂಡು ಹೋದರೆ ಬಹಳಷ್ಟು ಶಾಸನಗಳಲ್ಲಿಯೂ ಕೂಡ ಈ ಒಂದು ಶಿವಮೊಗ್ಗದ ಉಲ್ಲೇಖ ಇರಬೇಕಲ್ವ ಖಂಡೋಬರಾವ್?
ಖಂಡಿತ ಖಂಡಿತ. ನಾವು ಈಗ ಪುಸ್ತಕಗಳಿದೆ ಅಥವಾ ಗ್ರಂಥಗಳಿದ್ದಾವೆ, ಮೊದಲು ಏನೂ ಇರಲಿಲ್ಲ. ನಾವು ಏನೇ ಇತಿಹಾಸವನ್ನು ತಿಳಿಬೇಕಾದ್ರೆ ನಾವು ಶಾಸನಗಳನ್ನು ಮೊರೆ ಹೋಗಬೇಕಾಯಿತು. ಈ ಬಗ್ಗೆ ಅನೇಕ ಶಾಸನಗಳಿದ್ದಾವೆ. ಅದರಲ್ಲೂ ಮಲೆನಾಡಿನಲ್ಲಿ ನಾವು ಎಣಿಸಲಾರಷ್ಟು ಶಾಸನಗಳು ಸಿಗ್ತವೆ. ಯಾಕಂದರೆ ಅನೇಕ ರಾಜ ಮಹಾರಾಜರ ಆಡಳಿತ ಮಾಡಿದ್ರು, ಅವರದೇ ಅವರ ಇತಿಹಾಸವನ್ನು ಈ ಶಾಸನಗಳ ಮೂಲಕ ಅವರು ಕೆತ್ತಿಸ್ತಾಯಿದ್ರು. ಅವೇ ನಮಗೆ ಆಧಾರಗಳೀಗ. ಈಗ ಹೀಗೇನಾಗಿದೆ, ಇತಿಹಾಸ ಇದೆ. ಮೊದಲು ಇತಿಹಾಸ ಅನ್ನೋದೇ ಗೊತ್ತಿಲ್ಲ. ಈ 16, 14, 15, 16ನೇ ಶತಮಾನದವರೆಗೂ ನಾವು ಏನೋ ಶಾಸನಗಳನ್ನು ಆಧಾರವಾಗಿಟ್ಕೊಂಡು ನಾವು ಎಲ್ಲವನ್ನು ತಿಳಿತಾ ಇದ್ದೋ. ಹೀಗೆ ನಮ್ಮ ಶಿವಮೊಗ್ಗ ಇತಿಹಾಸವು ತನ್ನದೇ ಆದಂಥ ಒಂದು ಇತಿಹಾಸ ಹೊಂದಿರತಕ್ಕಂಥದ್ದು ನಾವು ಸ್ಟಡಿ ಮಾಡೋದು ಅಲ್ಲಿ ದೂರ್ವಾಸ ಕ್ಷೇತ್ರದಲ್ಲಿರತಕ್ಕಂಥ ಒಂದು ಶಾಸನ.
ದೂರ್ವಾಸ ಕ್ಷೇತ್ರ ಅನ್ನುವುದಕ್ಕೆ ಇರತಕ್ಕಂಥ ಶಾಸನ ತಟ್ಟಿಕೆರೆ ಶಾಸನ ಅಂತ.
ತಟ್ಟಿಕೆರೆ ಶಾಸನ ಪಕ್ಕದಲ್ಲೇ. ಅಂದರೆ ನಮಗಿರತಕ್ಕಂಥ ಶಾಸನಗಳ ಎರಡು, ಒಂದು ತಟ್ಟಿಕೆರೆ ಶಾಸನ, ಇನ್ನೊಂದು ಸೋಗಾನೆ ಶಾಸನ. ಸೋಗಾನೆ ಶಾಸನ ಈಗ ಏನು ನಾವು ಏರೋಪ್ಲೇನ್ ಏರೋಡ್ರಾಮ್ ಮಾಡ್ತಿದ್ವಲ್ಲ, that is Sogane. ಸುಮಾರು 12ನೇ ಶತಮಾನ, ಈಗಿಂದಲ್ಲ, 12ನೇ ಶತಮಾನ ಇರತಕ್ಕಂಥದ್ದು ಶಾಸನ ಅದು.
ಸೋಗಾನೆ ಶಾಸನ.
ಎರಡನೇ ಬಲ್ಲಾಳ. ಆವಾಗ ಈ ಎಲ್ಲ ಶಿವಮೊಗ್ಗ ಜಿಲ್ಲೆ ಎಲ್ಲವೂ ಹೊಯ್ಸಳರಿಗೆ ಸೇರಿದ್ದು. ಆಗ
ಹಾಗೆಯೇ ಸಹ್ಯಾದ್ರಿ ಖಂಡ ಎನ್ನುವಂಥ ಒಂದು ಗ್ರಂಥದಲ್ಲಿಯೂ ಕೂಡ ಶಿವಮೊಗ್ಗೆಯ ಒಂದು ಉದಾಹರಣೆ ಬರುತ್ತೆ.
ಕಟ್ಟಿ ಉದಾಹರಣೆ ಅಲ್ಲಿಂದನೇ ನಾವು ಸಹ್ಯಾದ್ರಿ ಗ್ರಂಥ ಇದರಿಂದನೇ ನಾವು ಶಿವಮೊಗ್ಗ ಅನ್ನೋಕ್ಕಂಥ ಪದವನ್ನು ನಾವು ಆರಿಸ್ಕೊಂಡಿರೋದು ಅಲ್ಲಿಂದನೇ ಅಭಿವೃದ್ಧಿ ಆಗಿರತಕ್ಕಂಥದ್ದು.
ಆ ಒಂದು ಗ್ರಂಥದಲ್ಲಿ ದೂರ್ವಾಸಾಶ್ರಮ ಮಂಡಲಂ ಭೀಮೇಶ್ವರ ಸನ್ನಿಧವು ಅನ್ನುವಂಥ ಒಂದು ಪದ ಕೂಡ ಬರುತ್ತೆ.
ಖಂಡಿತ ಅದೇ ನಾನು ಹೇಳಿದ್ದು, ಭೀಮೇಶ್ವರ ಸನ್ನಿಧಿ ಅಂದರೆ ಭೀಮೇಶ್ವರ ದೇವಸ್ಥಾನವನ್ನು ಪ್ರಾರಂಭ ಮಾಡಿದವರು ಅವರು.
ಹ್ಮ್
ಅದಕ್ಕೆ ಇನ್ನೊಂದು ಅರ್ಥ ಇದೆ. ಕೆಲವು ಸಾರಿ ಹಿಂದೆ ಭೀಮ ಇದ್ರಲ್ಲ ರಾಮ, ನಮಗೆ ಶಿವಮೊಗ್ಗ ರಾಮಾಯಣವನ್ನು ಅವಲಂಬಿಸಿದೆ, ಮಹಾಭಾರತವನ್ನು ಹೊಂದಿದೆ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಸೀತೆ ರಾಮ ಲಕ್ಷ್ಮಣರು ಈ ಕಡೆ ಬಂದಿದ್ದರು ಮತ್ತು ಜೊತೆಗೆ ಅನೇಕ ಕಡೆ ಅವರ ಗುರುತುಗಳನ್ನು ಬಿಟ್ಟೋಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅದು ರಾಮಾಯಣ ಕಾಲದಿಂದಲೂ ಈ ಸ್ಥಳ ಇತ್ತು.
ಹ್ಮ್
ಇದಾದ ಮೇಲೆ ಅದರಲ್ಲೂ ವಿಶೇಷವಾಗಿ ಏನು ನಾವು ಮಹಾಭಾರತದ್ದು ಸಹ ಸಂಪರ್ಕ ಇದೆ.
ಹ್ಮ್
ಅಲ್ಲಿ ಭೀಮೇಶ್ವರ ಅಂತ ಹೇಳಿದ್ರೆ ಅಲ್ಲಿ ಒಂದು ದೊಡ್ಡ ಭೀಮೇಶ್ವರ ಮಡು ಅಂತಾನೆ ಇದೆ.
ಹ್ಮ್ ಹ್ಮ್
ಆ ತುಂಗಾ ನದಿ ದಡದ ಮೇಲೆ ಇಲ್ಲಿರೋದು, ಅಲ್ಲಿ ನದಿ ಹರಿತಾ ಇರತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಭೀಮ ಬಂದು ಅಲ್ಲಿ ಸ್ನಾನ ಮಾಡಿ ಅಲ್ಲಿ ಪೂಜೆ ಮಾಡಿ ಅದಕ್ಕೆ ಸ್ಥಾಪನೆ ಮಾಡಿ ಅದಕ್ಕೆ ಭೀಮೇಶ್ವರ ದೇವಸ್ಥಾನ ಅಂತ ಕರೀತಾರೆ.
ಹ್ಮ್ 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 ಹ್ಮ್
ಇವೆಲ್ಲ ಕೆಲವು ಶಾಸ್ತ್ರಗಳಿವೆ, ಪುಸ್ತಕಗಳು, ಕಡತಗಳಲ್ಲೂ ಸಹ. ನೀವು ಹೇಳಿದಲ್ಲ ಸಹ್ಯಾದ್ರಿ ಕಾಂಡ, ಆ ಸಹ್ಯಾದ್ರಿ ಕಾಂಡದಿಂದ ನಾವೆಲ್ಲವನ್ನು ಡ್ರಾ ಮಾಡ್ಕೊಬೋದು.
ಹ್ಮ್ ಹ್ಮ್ ನೀವು ಅದೇ ಭೀಮೇಶ್ವರ ದೇವಸ್ಥಾನ ಅಂತ ಹೇಳಿದಂಥ ಸಮಯದಲ್ಲಿ ಅಲ್ಲಿಯೂ ಕೂಡ ಒಂದು ಶ್ಲೋಕ ಬರುತ್ತೆ ಖಂಡೋಬರಾವ್ ಅವರೇ. ದೂರ್ವಾಸ ಸ್ಥಾಪಿತಂ ದೇವಂ ಭೀಮಸೇನ ಪೂಜಿತಂ ಮಂಗಳಕಾರಂ ವಿಧುಂ ಸದಾಶಿವ ನಮಾಮ್ಯಹಂ ಅಂತ ಒಂದು ಶ್ಲೋಕ ಕೂಡ ಇದೆ.
ಹೌದು, ಖಂಡಿತ. ಹಾಂ, ಅಂದರೆ ಅದು ಆ ದ್ವಾರ ಪಟ್ಟಿಕೆಯಲ್ಲಿದೆ.
ಕೋಟೆ ಪಾರ್ವತಿ ಭೀಮೇಶ್ವರ ದೇವಸ್ಥಾನವನ್ನು ನೋಡಿದಂಥವ್ರು ಆ ಪಟ್ಟಿಕೆಯಲ್ಲಿ ಇರೋದನ್ನು ಓದಿದ್ರೆ ಗೊತ್ತಾಗ್ಬಿಡುತ್ತೆ.
ಹಾಂ, ಓದೋದು ಬೇಕು, ಹೌದು, ಖಂಡಿತ.
ಹ್ಮ್
ಆಮೇಲೆ ಆಂಜನೇಯ ದೇವಸ್ಥಾನದಲ್ಲೂ ಅಷ್ಟೇ.
ಹ್ಮ್
ಎರಡು, ಇದು ನಮ್ಮ ಶಿವಮೊಗ್ಗ ಕ್ಷೇತ್ರ ಇದೆಯಲ್ಲ, ರಾಮಾಯಣವನ್ನು ತಿಳಿಸುತ್ತೆ, ಮಹಾಭಾರತಕ್ಕೂ ಸಂಪರ್ಕ ಇದೆ.
ಹ್ಮ್ ತುಂಗಾ ಸ್ನಾನ ಗಂಗಾಪಾನ ಅಂತಲೂ ಹೇಳ್ತೀವಿ.
ಅದು ಹೇಳ್ತಾರೆ. ಅದು ಇಡೀ ಪ್ರಪಂಚದಲ್ಲಿ ಸಿಹಿಯಾದಂಥ ನೀರು ತುಂಗೆ, ಅದಕ್ಕೋಸ್ಕರ ತುಂಗಾ ಪಾನ ಅಂತ ಹೇಳ್ತಾರೆ.
ಹ್ಮ್ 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 ಹೌದು
ಗಂಗೆಯಲ್ಲಿ ನಾವು ಸ್ನಾನ ಮಾಡಿದ್ರೆ ಪವಿತ್ರವಾದದ್ದದು, ನಾವು ಮುಕ್ತಿ ಪಡಿತೀವಿ ಅನ್ನತಕ್ಕಂಥ.
ಹೌದು.
ನಮ್ಮ ಪೂರ್ವಿಕರೆಲ್ಲ ಭಾಳ ಕಷ್ಟ, ಆಗೆಲ್ಲ ಹೋಗೋಕ್ಕಾಗ್ತಿರ್ಲಿಲ್ಲ.
ಹ್ಮ್
ಗಂಗೆಗೆ ಹೋಗಿ ನಮ್ಮ ತರ್ಪಣ ಬಿಡೋರು. ಆವಾಗ ಈ ಥರ ಯಾವ ಕನ್ವೀನಿಯನ್ಸ್ ಇರಲಿಲ್ಲ. ಹಾಗೆ ನಡ್ಕೊಂಡು ಹೋಗಿ ಬಿಡೋಂಥ ವ್ಯವಸ್ಥೆನೂ ಇತ್ತು.
ಹೌದು ಹೌದು. ಹ್ಮ್ ಹ್ಮ್
ಕೆಲವು ಹೋದವ್ರು ಬರ್ತಾನೇ ಇರಲಿಲ್ಲ ಅಂತ ಇಟ್ಕೊಳ್ಳಿ, ಆ ಸತಿ.
ಹೌದು
ಆದರೂ ಮಲೆನಾಡಿನ ಜನ ತಿರುಪತಿ ವೆಂಕಟರಮಣಿಗೆ ಹೆಚ್ಚು ಅವಲಂಬಿಗಳು.
ಹೌದು
ಹೀಗೆ ಹಿಂದೆ ಎಲ್ಲ ಇಲ್ಲಿಂದ ನಡ್ಕೊಂಡು ಹೋಗೋರು ತಿರುಪತಿಗೆ.
ಹೌದು. ತಿರುಪತಿಗೆ ಮತ್ತು ಕಾಶಿಗೆ ಹೋದಂಥವರು ಎಷ್ಟೋ ವರ್ಷಗಳ ಕಾಲ ಆದರೂ ವಾಪಸ್ ಬರದೇ ಇದ್ದಂಥ ಉದಾಹರಣೆಗಳಿವೆ.
ಕಾಶಿ ಕಾಶಿ ಇಲ್ಲದೆ ಬರದೇ ಇರೋರು ಇದ್ದಾರೆ,
ಈಗ ಫ್ಲೈಟ್ ಇರುವಾಗ ಒಂದು ಬೆಳಗ್ಗೆ ಹೋಗಿ ಸಾಯಂಕಾಲ ಬರುವಂಥವ್ರನ್ನ ನಾವು ನೋಡ್ತಾ ಇದ್ದೀವಿ.
ವಾಪಸ್ ಬರೋದು. ಖಂಡಿತ ಖಂಡಿತ.
ಈಗಿನವರಿಗೆ ಅದನ್ನು ಹೇಳಿದ್ರೆ ಕಲ್ಪನೆಯನ್ನು ಮಾಡ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ ಖಂಡೋಬರಾವ್ ಅವರೇ.
ಅದೇ ಇತ್ತು ಅಂದ್ರೆ ಒಳ್ಳೇದು ಅನಿಸುತ್ತೆ.
ಹ್ಮ್.
ಯಾಕಂದರೆ ನಾವು ಎಲ್ಲವನ್ನೂ ನೋಡ್ಕೊಂಬರ್ತಾಯಿದ್ದು, ಆ ನಡ್ಕೊಂಡು ಹೋಗ್ತಾ ಅಥವಾ ಅವರು ಹೇಗೆ ಹಾಂ
ಹೌದು, ದಾರಿಯಲ್ಲಿ ಸಿಗುವಂತಹ ಪ್ರತಿಯೊಂದು ಕ್ಷೇತ್ರಗಳನ್ನು ಕೂಡ ಒಂದು ಸಾರಿ ಹೋಗಿ ಹರಗಿ ಬರ್ತಾ ಇದ್ರು.
ಖಂಡಿತ ತಿಳ್ಕೊಳ್ಳೋದು. ಆಮೇಲೆ ಜೊತೆಗೆ ಅರಿವು ಬರ್ತಾಯಿತ್ತು. ಈಗ ಅರಿವಲ್ಲ, ಕ್ಷೇತ್ರ ತಲುಪಬೇಕು ಅದೇ, ಅದು ಬಿಟ್ಟು ನಾವು ಇದು ನಮಗಿಲ್ಲ.
ಹೌದು ಹೌದು. ಹಾಗೇನೆ ನಾವು ಶಿವಮೊಗ್ಗ ಅಂತಂದರೆ ಮಲೆನಾಡಿನ ಹೆಬ್ಬಾಗಿಲು ಅಂತಲೇ ಕರಿತೀವಿ ಈಗಲೂ ಕೂಡ.
ಖಂಡಿತ
ಇಲ್ಲಿ 10 ಹಲವು ರಾಜವಂಶಗಳು ಕೂಡ ಆಳಿ ಹೋಗಿರ್ಬೇಕಲ್ವಾ?
ಖಂಡಿತ ಖಂಡಿತ. ಅದು ಸಣ್ಣ ಪುಟ್ಟ ರಾಜ್ಯಗಳಿದ್ದೋ ಅದು ಹೆಚ್ಚು ಪ್ರಾಮುಖ್ಯವಾದವರು ಕೆಳದಿ ನಾಯಕರು.
ಹ್ಮ್ ಹ್ಮ್
ಕೆಳದಿ ನಾಯಕರು ಇಡೀ ಮಲೆನಾಡಿನ ಪ್ರಾಮುಖ್ಯತೆಯನ್ನು ಪಡೆದಂಥ ಒಂದು ಆಡಳಿತ. ಅದರಲ್ಲಿ ಶಿವಪ್ಪನಾಯಕ ಅತ್ಯಂತ ಪ್ರಸಿದ್ಧ ದೊರೆ.
ಹ್ಮ್ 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 ಹ್ಮ್
ಆ ಶಿವಪ್ಪನಾಯಕ ಹೇಗೆ ಪ್ರಸಿದ್ಧ ಆದ ಅಂದರೆ, ಅವನದೇ ಒಂದು ವಿಶೇಷವಾದಂಥ ಕೊಡುಗೆಯನ್ನು ಕೊಟ್ಟೋಗಿದ್ದಾನೆ ನಮ್ಮ ಭಾರತದ ವ್ಯವಸಾಯಗಾರರಿಗೆ.
ಹ್ಮ್
ಅದಕ್ಕಿಂತ ಮೊದಲು ವ್ಯವಸಾಯ ಅಭಿವೃದ್ಧಿ ಆಗಿರಲಿಲ್ಲ.
ಹ್ಮ್ ಹ್ಮ್.
ಅವನು ಮೊದಲೇ ನೀರಿನ ಸಮಸ್ಯೆ ಇತ್ತಲ್ಲೆಲ್ಲ. ಆಗ ಕೆರೆ, ಕೊತ್ತಲೆ, ಹಳ್ಳಗಳು ಎಲ್ಲವನ್ನು ಕೂಡಿಸಿ ನೀರಿನ ವ್ಯವಸ್ಥೆ ಮಾಡಿಕೊಟ್ಟ.
ಖಂಡಪ್ರಭು ಅವರೇ, ನಾವು ಇನ್ನೂ ಹಿಂದಕ್ಕೆ ಹೋದಂಥ ಸಮಯದಲ್ಲಿ ಈ ಒಂದು ದೂರ್ವಾಸ ಕ್ಷೇತ್ರದ ಮತ್ತೊಂದು ಭಾಗವೇ ಮಂಡಳಿ ಅಂತ ಕೃತಯುಗದಲ್ಲಿ ಮಹೇಂದ್ರಪುರ ಅಂತ ಕೂಡ ಕರೀತಿದ್ರು ಅನ್ನೋದು ಕೂಡ ಹೇಳ್ತೀವಿ.
ಖಂಡಿತ.
ತ್ರೇತಾಯುಗದಲ್ಲಿ ಮದನಪುರ ಅಂತಲೂ ಕೂಡ ಕರೀತಾರೆ ಅಂತ ಹೇಳ್ತಿದ್ರಿ. ದ್ವಾಪರ ಯುಗದಲ್ಲಿ ಮಂಡಲಾಪುರ ಅಂತ ಕರಿತಿದ್ರು ಅಂತ ಹೇಳ್ತೀರಿ.
ಮತ್ತು ಕೊನೆಗೆ ಕಲೆ.
ಅದೇ ರೀತಿಯಲ್ಲಿ ನೀವೇ ಬರೆದ ಹಾಗೇನೆ ಕಲಿಯುಗದಲ್ಲಿ ಮದನಾಪುರ ಅಂತ ಕರೀತಿದ್ದ ಬಗ್ಗೆಯೂ ಕೂಡ ಕಲ್ಲೂರುಗುಡ್ಡ ಶಾಸನ ಉಲ್ಲೇಖ ಮಾಡುತ್ತೆ ಅಂತ ಹೇಳ್ತೀರಿ.
ಈ ಕಲ್ಲೂರು ಗುಡ್ಡ ಶಾಸನ ನೀವು ಬೇಕು ಅಂದರೆ ಶಿವಪ್ಪನಾಯಕನ ಅರಮನೆಗೆ ಬನ್ನಿ, ಅಲ್ಲಿ ಆ ಶಾಸನ ಇದೆ.
ಹಾಂ, ಆ ಶಾಸನ.
ಮೊದಲು ಅಲ್ಲಿ ಇರಲಿಲ್ಲ, ಈಗ ಅಲ್ಲಿ ತಂದಿಲ್ಲಿ ಇಟ್ಟಿದ್ದಾರೆ.
ಹ್ಞೂ ಹಾಂ,
ಆ ಕಲ್ಲೂರು ಗುಡ್ಡ ಶಾಸನ ಎಲ್ಲ ಇನ್ಫಾರ್ಮೇಷನ್ಸ್ ನಮಗೆ ಕೊಡುತ್ತೆ.
ಈ ಮಂಡಳಿ ಅಂತ ಹೇಳ್ತೀರಲ್ವಾ, ಮಂಡಳಿ ಯಾವುದು?
ಮಂಡಳಿದ ಆಡಳಿತ ಕೇಂದ್ರ
ಹ್ಞೂ
ಕ್ರಿಸ್ತ ಶಕ 350ರಲ್ಲಿ, ಆ್ಯಸ್ I remember.
ಹ್ಞೂ ಅಂದರೆ 4ನೇ ಶತಮಾನದಲ್ಲಿ.
ಆಗ ಗಂಗರು ಬರ್ತಾರೆ ಇಲ್ಲಿ ಫಸ್ಟ್.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅದು ಗಂಗ ಮಂಡಳಿ ಅಂತ ಸಹ ಕರೀತಾರೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಗಂಗರು ಬಂದು ಇಲ್ಲಿ ರಾಜ್ಯವನ್ನು ಸ್ಥಾಪನೆ ಮಾಡ್ತಾರೆ.
ಹ್ಞೂ
ಆಗ ಇಬ್ಬರು ಅಣ್ಣ ತಮ್ಮದಿರು,
ದಡಿಗ ಮತ್ತು ಸಿಂಹನಂದ ನಂದ್ಯಾಚಾರ್ಯ.
ಮಾಧವ ಅವರು ಅವರ ಸ್ವಾಮಿ ಅವರ ಗುರುಗಳ ಜೊತೆ ಬರ್ತಾರೆ.
ಹಾಂ. ಹ್ಞೂ
ಫಸ್ಟ್ ಎಲ್ಲಿಗೆ ಬರ್ತಾರೆ ಅಂದರೆ ನಮ್ಮ ಹರಿಕೆರೆ ಅಂತ ಇದೆ, ಹರನಕೆರೆ, ಹರಕೆರೆ.
ಹ್ಞೂ ಹ್ಞೂ
ಅಲ್ಲಿ ಬಂದು ಅವರು ಆಗೆಲ್ಲ ನಡ್ಕೊಂಡು ಹೋಗ್ಬೇಕಾಯ್ತಲ್ಲ, ಅಲ್ಲಿ ಹೋದಾಗ ಆ ಕೆರೆಯಲ್ಲಿ ಬಹಳ ಸುಂದರವಾದಂಥ ಕಮಲಗಳು ಬೆಳೆದಿತ್ತು.
ಹೌದು. ಹ್ಞೂ ಹ್ಞೂ ಹ್ಞೂ
ಅದನ್ನು ನೋಡ್ಬಿಟ್ಟು ಅವ್ರು ಬಹಳ ಸಂತೋಷಪಟ್ಟರು.
ಹ್ಞೂ
ಇಲ್ಲೇ ನಾವು ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಬೇಕು ಗಂಗರ ಪರವಾಗಿ ಬಂದು.
ಹ್ಞೂ
ಆಗ ಅಲ್ಲಿ ಪ್ರಾರಂಭ ಮಾಡ್ತಾರೆ, ಅದಕ್ಕೆ ಗಂಗಾ ಮಂಡಳಿ ಅಂತ ಕರೀತಾರೆ.
ಹ್ಞೂ ಹ್ಞೂ ಹ್ಞೂ.
ಹೀಗೆ ನಮ್ಮ ಶಿವಮೊಗ್ಗ ಪ್ರಾರಂಭವಾದದ್ದು ಕ್ರಿಸ್ತ ಶಕ 350ರಿಂದ.
ಹಾಂ, ಇನ್ನು ಗಂಗರಾದ ನಂತರದಲ್ಲಿ ಹತ್ತಿರದಲ್ಲೇ ಇರುವಂಥ ಬನವಾಸಿಯನ್ನು ಆಳಿದಂತಹ ಕದಂಬರು ಅವರು ಕೂಡ ಇಲ್ಲಿ ಆಡಳಿತವನ್ನು ವಿಸ್ತಾರ ಮಾಡಿ.
ಕದಂಬ ಬನವಾಸಿ ಖಂಡಿತ ಎಲ್ಲ ಎಲ್ಲ ಇಲ್ಲಿವರೆಗೂ ವಿಸ್ತಾರ ಮಾಡಿದ ಅಂತ ಹೇಳೋಣ, ಆಕ್ರಮ ಬೇಡ.
ಹಾಂ, ಅದನ್ನೇ ಯಾಕೆಂತಂದರೆ ಸೋಗಾನೆ ಶಾಸನ ಇದನ್ನು ದೃಢಪಡಿಸುತ್ತೆ.
ಖಂಡಿತ.
ಕದಂಬರ ಆಡಳಿತವು ಕೂಡ ಇಲ್ಲಿಯವರೆಗೆ ವಿಸ್ತಾರ ಆಗಿತ್ತು ಅನ್ನೋದಕ್ಕೆ ಇನ್ನೂ ಒಂದು ಅಂಶವನ್ನು ಹೇಳ್ಬೋದು. ನಮ್ಮ ಈ ಶಿಕಾರಿಪುರದ ಹತ್ರ ಇರತಕ್ಕಂತಹ ತಾಳಗುಂದದಲ್ಲಿ ಒಂದು 2 ಸಾಲಿನ ಕನ್ನಡ ಅಕ್ಷರ ಇರತಕ್ಕಂಥ ಒಂದು ಶಾಸನ ಸಿಕ್ಕಿದೆ. ಅದು ಪುರಾತತ್ವ ಇಲಾಖೆಯ ಪ್ರಕಾರ ಅತ್ಯಂತ ಹಳೆಯ ಕನ್ನಡ ಶಾಸನ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಹಲ್ಮಿಡಿ ಶಾಸನ ಇದುವರೆಗೆ ಅತಿ ಹಳೆಯ ಕನ್ನಡ ಶಾಸನ ಅಂತಿತ್ತು. ಆದರೆ ಈಗ ತಾಳಗುಂದದ್ದು ಕೂಡ ಅತಿ ಹಳೆಯ ಕನ್ನಡ ಶಾಸನ ಅನ್ನುವುದನ್ನು ಪುರಾತತ್ವ ಇಲಾಖೆ ತಿಳಿಸಿದೆ. ಆದರೂ ಕೂಡ ಕೆಲವರು ಇಲ್ಲಿ ಎರಡು ಸಾಲು ಇರುವುದರಿಂದ ಇದನ್ನು ಮರುಪರಿಶೀಲನೆಗೆ ಒಳಪಡಿಸಬೇಕು ಅಂತ ಹೇಳಿದ್ದಾರೆ. ಏನೇ ಆದ್ರೂ ಕೂಡ ಇದು ಕೂಡ ಕದಂಬರ ಆಳ್ವಿಕೆಗೂ ಶಿವಮೊಗ್ಗ ಜಿಲ್ಲೆಯ ಭಾಗಗಳು ಅಳವಡಿಸಿತ್ತು ಅನ್ನೋದನ್ನು ತಿಳಿಸುತ್ತೆ. ಅದರ ನಂತರದಲ್ಲಿ ಬಂದಂತಹ ಹೊಯ್ಸಳರು ಇರ್ಬೋದು, ವಿಜಯನಗರದ ಅರಸರು ಇರ್ಬೋದು,
ಮೈಸೂರು ಒಡೆಯರ್ ನಂತರ ಹೈದರಾಲಿ, ಟಿಪ್ಪು, ನಾಯಕರು.
ಅದರ ನಂತರ ಬಂದಂಥವರು ಕೆಳದಿಯ ನಾಯಕರು. ಕೆಳದಿಯ ನಾಯಕರ ಕಾಲದಲ್ಲಿ ಈ ಒಂದು ಅರ್ಥದಲ್ಲಿ ಈ ಶಿವಮೊಗ್ಗ ಒಂದು ಅತ್ಯುಚ್ಛ್ರಾಯ ಸ್ಥಿತಿಯನ್ನು ತಲುಪ್ತು ಅಂತ
ಅತ್ಯುತ್ತಮ. ಸರಿ, ಖಂಡಿತ ಖಂಡಿತ. ಯಾಕಂದರೆ ಆ ಕೆಳದಿ ನಾಯಕರಲ್ಲಿ ಪ್ರಸಿದ್ಧ ದೊರೆ ಯಾರಪ್ಪ ಅಂದರೆ ಶಿವಪ್ಪ ನಾಯಕ. ಅವನು ಅನೇಕ ಏನು ಅನುಕೂಲಗಳನ್ನು ಮಾಡ್ದ. ಅವನ ಫಸ್ಟು ಭೂಮಿಯನ್ನು ಅಳತೆ ಮಾಡಿಸಿ, ಆಮೇಲೆ ಆ ಫಲವತ್ತಿಗೆ ತಕ್ಕಂತೆ ಅವುಗಳಿಗೆ ಫಿಕ್ಸ್ ಮಾಡಿ, ಕಂದಾಯವನ್ನು ಫಿಕ್ಸ್ ಮಾಡಿ, ನೀರಾವರಿ ವ್ಯವಸ್ಥೆಯನ್ನು ಮಾಡಿದ. ಅವಾಗ ನೀರಿನ
ಭೂ ತೆರಿಗೆಯ ಪದ್ಧತಿಯನ್ನು ಆರಂಭದಲ್ಲಿ ತಂದಂತವನು ಶಿವಪ್ಪ ನಾಯಕ.
ಕರೆಕ್ಟ್.
ಇದನ್ನು ಬೇರೆ ಯಾರು ಹೇಳಿಲ್ಲ ಖಂಡೋಬರಾವ್ ಅವರೇ, ನೀವೇ ಹೇಳ್ದಾಗ್ಲೇನೆ. ಪೋರ್ಚುಗೀಸರು ಮತ್ತು ನಮ್ಮ ಬ್ರಿಟಿಷರು ಇದ್ದಾರಲ್ಲ, ಅವರು ಕೂಡ ಕೆಳದಿ ಶಿವಪ್ಪ ನಾಯಕರನ್ನ ಇದಕ್ಕಾಗಿ ಶ್ಲಾಘಿಸಿದ್ದನ್ನು ನೀವು ದಾಖಲೀಕರಿಸ್ತೀರಿ.
ಹೊಗಳಿದ್ದಾರೆ ಅವರನ್ನು. ಖಂಡಿತ ಖಂಡಿತ.
ಈಗ ಹೈದರಾಲಿ ಬಂದ ಖಂಡೋಬರಾವ್ ಅವರೇ, ಇಲ್ಲಿ ಆ ಪ್ರದೇಶವನ್ನು
ಆಕ್ರಮಣ ಮಾಡ್ಕೊಂಡ ಆಡಳಿತ ಪ್ರಾರಂಭ ಮಾಡ್ದ ಅಲ್ಲಿಂದನೇ. ಅದು ಇನ್ನೊಂದು ಹಿಂದೆ ಸ್ವಲ್ಪ ಹೋಗೋಣ. 1731ರಲ್ಲಿ ನಗರ ದಂಗೆ ಆಗುತ್ತೆ. ಆ ನಗರ ದಂಗೆ ಆಗೋದು ಯಾರ್ಯಾರಿಗೆ ಅಂದರೆ ಮುಮ್ಮಡಿ ಕೃಷ್ಣರಾಜ ಒಡೆಯರಿಗೂ ಮತ್ತು ಆ ಸ್ಥಳೀಯರಿಗೆ. ಅದು ನಗರದಾಗಿದೆ ನಗರ ದಂಗೆ ಅಂತ ಕರಿತೀವಿ. ಅದರಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಗೆಲ್ತಾರೆ. ಆಗ ಅಷ್ಟರಲ್ಲಿ ಏನು ಮಾಡಿ ಇಂಗ್ಲೀಷರು ಅವ್ನಿಗೆ ಸಹಾಯ ಮಾಡಿರ್ತಾರೆ. ಯಾರಿಗೆ? ಆ ಸ್ಥಳೀಕನಿಗೆ, ಸ್ಥಳೀಯ ರಾಜ. ಹೀಗಾಗಿ ಅವನು ಗೆದ್ದಾದ್ಮೇಲೆ, ಸೋತಾದ್ಮೇಲೆ ಎಲ್ಲವನ್ನು ಅವ್ರು ಬಿಟ್ಕೊಡ್ತಾನೆ. ಹೀಗಾಗಿ ಮುಮ್ಮಡಿ ಕೃಷ್ಣರಾಜ ಒಡೆಯರು he become the ruler of Mysuru. Formerly also he was there, but he continued. ಮಲೆನಾಡನ್ನೇ ಅವರ ಅಧೀನಕ್ಕೆ ಹೋಗುತ್ತೆ, ಯಾರ್ದು? ಮೈಸೂರು ಒಡೆಯರಿಗೆ. ಆದರೆ ಮೈಸೂರು ಒಡೆಯರು ಮುಮ್ಮಡಿ ಕೃಷ್ಣರಾಜ ಒಡೆಯರ ಕಾಲಕ್ಕೆ ಏನಾಗುತ್ತೆ, ಎಲ್ಲ ಕಡೆ ದಂಗೆಗಳು ಶುರುವಾಗ್ತವೆ. ಆದ್ದರಿಂದ you are important, you are useless ಅಂತೇಳಿ ಅವ್ರೇನು ಮಾಡ್ತಾರೆ, ವಾಪಸ್ ಅವರ ಅಧಿಕಾರನ ತೆಗೆದುಬಿಟ್ಟು ಕಮಿಷನ್ ಹೈದರಾಲಿ. ಎಲ್ಲಿವರೆಗೆ? 1782ರವರೆಗೆ, ಅವನು ಸಾಯೋವರೆಗೂ. ಆಮೇಲೆ ಅವನ ಮಗ ಬರ್ತಾನೆ ಟಿಪ್ಪು. ಟಿಪ್ಪು ಸುಲ್ತಾನ್ 1799ವರೆಗೂ ಆಡಳಿತ ಮಾಡ್ತಾನೆ.
ಹೌದು.
ಆಗ ನಾಲ್ಕನೇ ಮೈಸೂರಿದ್ದ ಶುರುವಾಗುತ್ತೆ ಇಂಗ್ಲೀಷ್ನವ್ರಿಗೂ ಮತ್ತು ಟಿಪ್ಪುಗೆ. ಟಿಪ್ಪು ಯುದ್ಧದಲ್ಲಿ ಸತ್ತೋಗ್ತಾನೆ. ಸತ್ತೋದ ಮೇಲೆ ನಮ್ಮ ಮೈಸೂರನ್ನು ನಾಲ್ಕು ಭಾಗ ಮಾಡ್ತಾರೆ. ಯಾರು? ಬ್ರಿಟಿಷರು. ಒಂದು ಭಾಗ ಅವ್ರು ಇಟ್ಕೊತಾರೆ, ಒಂದು ಭಾಗ ಮೈಸೂರು ಒಡೆಯರಿಗೆ ಕೊಡ್ತಾರೆ, ಇನ್ನೊಂದು ಅವರಿಗೆ ಸಹಾಯ ಮಾಡಿದಂಥ ಹೈದರಾಬಾದ್ ನಿಜಾಮನ್ ಕೊಡ್ತಾರೆ, ಇನ್ನೊಂದು ಭಾಗ ಮರಾಠರಿಗೆ ಕೊಡ್ತಾರೆ. ಹೀಗೆ ನಮ್ಮ ಕರ್ನಾಟಕ ಛಿದ್ರ ಆಯಿತು.
ಆ ಛಿದ್ರ ಆಗಿದ್ದು ನಾವು ಬಂದಿದ್ದು ಯಾವಾಗಂದರೆ 1950ರಲ್ಲಿ ಕರ್ನಾಟಕ ಆಯ್ತಲ್ಲ, ವಿಶಾಲ ಕರ್ನಾಟಕ, ಅಲ್ಲಿಂದ ಮತ್ತೆ ಎಲ್ಲ
ಅಲ್ಲಿ ಒಗ್ಗೂಡಿದ್ವಿ. ಟಿಪ್ಪು ನಂತರದಲ್ಲಿ ಶಿವಮೊಗ್ಗ ವಿಭಾಗದಲ್ಲಿ ಬ್ರಿಟಿಷರ ಆಳ್ವಿಕೆಯು ಕೂಡ ಪ್ರಾರಂಭ ಆಯಿತು.
ಖಂಡಿತ ಖಂಡಿತ.
ಬ್ರಿಟಿಷರ ಆಳ್ವಿಕೆ ಪ್ರಾರಂಭ ಆದ ನಂತರದಲ್ಲಿ ಒಂದು ಅರ್ಥದಲ್ಲಿ ಸಾಂಪ್ರದಾಯಿಕ ಶಿಕ್ಷಣ ಪದ್ಧತಿ ಅಂದರೆ ಈಗ ನಾವು ಏನು ಕಲಿತಾ ಇದೀವೋ ಆ ರೀತಿಯ ಒಂದು ಶೈಕ್ಷಣಿಕ ಪದ್ಧತಿಯನ್ನು ಕೂಡ ಆರಂಭ ಆಗೋದಕ್ಕೆ ಪ್ರಾರಂಭ ಆಯಿತು ಅಂತಲೇ ಹೇಳ್ಬೋದನ್ನಲ್ವಾ ಖಂಡೋಬರಾವ್ ಅವರೇ? ಇದ್ದು
ಶಿವಮೊಗ್ಗ ಒಂದೇ ಅಲ್ಲ, ಇಡೀ ಕರ್ನಾಟಕಕ್ಕೆ ಹೇಳ್ಬೋದು. ಅದು ಯಾರು
GD Gordon.
Macaulay ಅನ್ನೋ ಕಾಲದಲ್ಲಿ ಅವನು ಇಂಗ್ಲೀಷ್ ವಿದ್ಯಾಭ್ಯಾಸ ಕೊಡಬೇಕು ಅಂತ ಅವನು ಪ್ರಯತ್ನ ಪಡ್ತಾನೆ. ಆ ಇಂಗ್ಲೀಷ್ ವಿದ್ಯಾಭ್ಯಾಸ ಬಂದಾಗ ಗೋರ್ಡನ್ ಅನ್ನೋನು ಕಮಾಂಡ್ ಇದಾಗಿರ್ತಾನೆ, ಕಮಿಷನ್ ಆಗಿರ್ತಾನೆ.
ಗೋರ್ಡನ್ ಅವರು ಬಂದ ನಂತರ ಕಮಿಷನರ್ ಆಗಿದ್ದ ಸಮಯದಲ್ಲಿ ಶಿವಮೊಗ್ಗದಲ್ಲಿಯೂ ಕೂಡ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣದ ಅಭಿವೃದ್ಧಿ ಆಯಿತು. ಅದಕ್ಕಿಂತ ಹೆಚ್ಚಾಗಿ ನಮ್ಮ ತುಂಗಾ ನದಿಗೆ ಒಂದು ಸೇತುವೆನೂ ಕೂಡ ಇದೇ ಸಮಯದಲ್ಲಿ ನಿರ್ಮಾಣ ಆಗಿರ್ಬೇಕಲ್ವಾ?
ಸೇತುವೆ ಖಂಡಿತ ಖಂಡಿತ.
ಹಾಂ.
1802 ಇರಬೇಕು, ನಾನು ಮರ್ತೋಗಿದೆ.
ಹ್ಞೂ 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 ಹ್ಞೂ
ಹೆಬ್ಬಲ್ಲಿ ಮಾಡ್ತಾರೆ ಅದನ್ನು. ಅವ್ರ ಕಾಲದಲ್ಲಿ ಅದು ಅಭಿವೃದ್ಧಿ ಆಗೋದು. ಬ್ರಿಡ್ಜನ್ನು ಸಹ ಕಟ್ಟೋದು ಅದಕ್ಕೆ.
ಹಾಂ,
ಮೊದಲು ಶಿವಮೊಗ್ಗ ಬರ್ಲಿಕ್ಕೆ ರಸ್ತೆ ಇರಲಿಲ್ಲ.
ಹೌದು.
ಹೇಗಿತ್ತು ಅಂದರೆ, ನೀವು ಆಂಜನೇಯ ದೇವಸ್ಥಾನ ನೋಡಿರ್ಬೋದು ಅಥವಾ ರಾಮನ್ ಶೆಟ್ಟಿ ಪಾರ್ಕ್ ಅಂತ, ಅಲ್ಲಿಂದ ಒಂದು ಪಕ್ಕದ ರಸ್ತೆ ಇದೆ.
ಶಿವಮೊಗ್ಗ. ಹ್ಞೂ
ಆ ರಸ್ತೆದ ಹೋದ ತಕ್ಷಣ ತುಂಗಾ ನದಿ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಇವರೇನು ಮಾಡ್ತಾಯಿದ್ರು, ತೆಪ್ಪದ ಮೂಲಕ ಊರಗಡೂರು, ಊರಿನ ಗಡಿ, ಅದಕ್ಕೆ ಊರಗಡೂರು ಅಂತಾರೆ, ಅಲ್ಲಿವರೆಗೆ ಹೋಗಿ ಅಲ್ಲಿ ನಿಲ್ಲಿಸಿ ಅಲ್ಲಿಂದ ಬರುವಾಗ ಮತ್ತೆ ಅಲ್ಲಿಗೆ ಬರ್ತಾಯಿದ್ರು.
ಹ್ಞೂ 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 ಹ್ಞೂ
ಇದು was the only route for Shivamogga and the Malnad.
ಹ್ಞೂ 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 ಹಾಂ, ಅಂದರೆ ಈಗ ಹಾಗಿದ್ರೆ ಈಗಿನ ಶಿವಮೊಗ್ಗ ವಿಸ್ತಾರವಾಗಿ ಬೆಳೆದಿರುವಂಥದ್ದು.
ಖಂಡಿತ ಖಂಡಿತ.
ಆಗನೇ ಶಿವಮೊಗ್ಗ ಎಷ್ಟು ಚಿಕ್ಕದಾಗಿತ್ತು ಹಾಗಿದ್ರೆ?
ನಾನು ಶಿವಮೊಗ್ಗ ಬಂದಿದ್ದು 1953ರಲ್ಲಿ.
ಹ್ಞೂ
ಆಗ ಇದ್ದಿದ್ದೇ ಸಣ್ಣ ಊರು.
ಹ್ಞೂ
ಆಗ ಗಾಂಧಿ ಬಜಾರ್ ಅನ್ನೋದೇ ಇರಲಿಲ್ಲ, ದೊಡ್ಡ ಪೇಟೆ ಅದು ಇದ್ದಿದ್ದು ಒಂದೇ ಪೇಟೆ, ಅದಕ್ಕೆ ದೊಡ್ಡ ಪೇಟೆ ಅಂತ ಕರಿತಾಯಿದ್ರು.
ಹ್ಞೂ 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 ಹ್ಞೂ
ಇದು ಇಂಗ್ಲೀಷರ ಕಾಲಕ್ಕಿಂತ ಮೊದಲೇ ನಮ್ಮ ಯಾರು ಆಡಳಿತ ಮಾಡ್ತಾಯಿದ್ರು ರಾಜ ಮಹಾರಾಜರುಗಳು, ಅವ್ರ ಕಾಲದಲ್ಲಿ ಇದು ಪ್ರಾರಂಭ ಆಗಿದೆ.
ಹ್ಞೂ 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 ಆ ನಂತರ ಸೇತುವೆ ನಿರ್ಮಾಣ ಆದ ನಂತರದಲ್ಲಿ ಸಂಪರ್ಕ ಅಭಿವೃದ್ಧಿ ಆಯಿತು.
ಹಾಂ, ಆಯಿತು. ಅದಕ್ಕೆ ಕಾರಣ ಬ್ರಿಟಿಷರು ಅಂತ ಹೇಳೋಣ ಶುರು ಮಾಡಿ
ಬ್ರಿಟಿಷರ ಆಳ್ವಿಕೆ ಆದ ನಂತರದಲ್ಲಿ ಗಾಂಧೀಜಿಯವರು ಕೂಡ ಶಿವಮೊಗ್ಗಕ್ಕೆ ಭೇಟಿ ನೀಡಿದ್ರಂತೆ.
1927.
ಹ್ಞೂ
ನಾನು ಅಲ್ಲಿ ಸಹ ನನ್ನ ಪುಸ್ತಕದಲ್ಲಿ ಬರ್ದಿದ್ದೀನಿ.
ನಿಮ್ಮ ಪುಸ್ತಕದಲ್ಲಿ ಬರೆದಿದ್ದೀರಿ, ದಾಖಲೀಕರಣ ಮಾಡಿದ್ದೀರಿ ಇದನ್ನು. ಹಾಂ
<laughs> ಅದು ನೋಡಿ ಹೇಗೆ ಒಂದಕ್ಕೊಂದು ಸಂಪರ್ಕ ಇದೆ ಅಂತ. ಮಹಾತ್ಮ ಗಾಂಧಿ ಬರೋದು ಏಕಪ್ಪ ಅಂದರೆ, ಆಗ ಸ್ವತಂತ್ರದ ಚಳುವಳಿಗೆ ಬರೋದು ಅವರು.
ಹ್ಞೂ
ಜನಗಳಲ್ಲಿ ಸ್ವತಂತ್ರದ ಬಗ್ಗೆ ಕಾಳಜಿ ವಹಿಸಬೇಕು ಮತ್ತು ಅವರಿಗೆ ಏನೋ ಅದರ ಹಬ್ಬಿಸ್ಬೇಕು ಅಂತ ಇದರಲ್ಲಿ ಅವ್ರು ಬಂದಿದ್ದರು.
ಸ್ವಾತಂತ್ರ್ಯದ ಕಿಚ್ಚನ್ನು ಹಚ್ಚಬೇಕು ಅನ್ನುವಂಥ ಒಂದು ಯೋಚನೆ ಇತ್ತು ಅವ್ರ ಹತ್ರ. ಹ್ಞೂ
ಬಂದಿದ್ದು ಹೇಗೆ ಉಪಯೋಗ ಆಯಿತು ಅಂದರೆ, ಕ್ವಿಟ್ ಇಂಡಿಯಾ ಮೂಮೆಂಟ್ ಯೂಸ್ ಮಾಡ್ತಾರೆ.
ಹೌದು.
ಆಗ ಏನಾಗುತ್ತೆ, ಅಲ್ಲಿ ವಿಶೇಷವಾಗಿ ನಮ್ಮ ಶಿವಮೊಗ್ಗ ಹತ್ರ ಒಂದು ಹೋರಾಟದ ಊರಿದೆ, ಈಸೂರು ಅಂತ, ಏಸೂರು ಕೊಟ್ಟರು ಈಸೂರು ಕೊಡೆವು ಅಂತ.
ಹ್ಞೂ ಹೌದು.
ಆಗ ಅದನ್ನು ಆ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ತಾರೆ. ಯಾರು?
ಹ್ಮ್ ಹ್ಮ್ ಹ್ಮ್
ಆ ಈಸೂರಿನವರು ಹೋರಾಟ ಮಾಡಿ ದಂಗೆ ಎಲ್ಲ ಆಗುತ್ತೆ, ದೊಡ್ಡ ದೊಡ್ಡ ಗಲಾಟೆನೇ ಆಗುತ್ತೆ.
ಹ್ಮ್
ಆದರೂ ಅವರು ಹಠ ಬಿಡಲೇ ಇಲ್ಲ.
ಹ್ಮ್
ಕೊನೆಗೆ ಇಂಗ್ಲೀಷರೇ ಬಿಟ್ಟು ಹೋಗುವಂಥ ಸ್ಥಿತಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಇವತ್ತೂ ಸಹ ಇಡೀ ಭಾರತದಲ್ಲಿ ಮೊದಲು ಸ್ವತಂತ್ರಗೊಂಡಂಥ ಊರೇ ಈಸೂರು, ಬೇರೆ ಯಾವುದೂ ಇಲ್ಲ.
ಹೌದು ಹೌದು.
ಎಷ್ಟೋ ಯುದ್ಧಗಳಾಗಿದ್ದಾವೆ, ಎಷ್ಟೋ ಸ್ವತಂತ್ರ ಹೋರಾಟ ಆಗಿದೆ. ನಮ್ಮ ಶಿವಮೊಗ್ಗ ಜಿಲ್ಲೆ
ಸ್ವಾತಂತ್ರ್ಯದ ಕಿಚ್ಚನ್ನು ಹಚ್ಚಿದಂಥದ್ದು ಮತ್ತು ಸ್ವತಂತ್ರವಾಗಿದ್ದು ಶಿವಮೊಗ್ಗ ಹಲವಾರು ಹೋರಾಟಗಾರರ ತವರು ಅಂತಲೇ ಹೇಳಬೇಕು ಖಂಡೋಬರಾವ್ ಅವರೇ.
ಆಗಿದ್ದು ಈಸೂರು. ಖಂಡಿತ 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 ಖಂಡಿತ
ಅದನ್ನು ಹೇಳಿದ್ರೆ ಒಂದು ದೊಡ್ಡ ಕಾರ್ಯಕ್ರಮನೇ ಆಗ್ಬಿಡುತ್ತೆ ಅಂತ ಸ್ವಾತಂತ್ರ್ಯ ಹೋರಾಟಗಾರರದ್ದು.
ಖಂಡಿತ ಇದ್ದರು.
ಅಂತಹ ಕೆಲವು ಹೋರಾಟಗಾರರ ಪರಿಚಯವನ್ನು ನಾವು ಈ ತಿಂಗಳಿನಲ್ಲಿ ಕೆಲವೊಂದು ಕಾರ್ಯಕ್ರಮಗಳ ಮೂಲಕ ತಿಳಿಸ್ಕೊಡೋ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಕೇಳುಗರೆ, ಅದನ್ನು ಕೂಡ ನೀವು ಕೇಳಬಹುದು.
ಇದು
ಆದರೆ ಗಾಂಧೀಜಿಯವ್ರನ್ನ ಕರ್ಕೊಂಬರೋದಕ್ಕೂ ಕೂಡ ಶಿವಮೊಗ್ಗಕ್ಕೆ ಒಬ್ಬರು ಕಾರಣೀಕರ್ತರಿದ್ದಾರೆ,
ಶಿವಮೊಗ್ಗದಲ್ಲಿ ಅದು ಏನಾಗುತ್ತೆ ಅಂದರೆ, ಮಹಾತ್ಮ ಗಾಂಧಿಯವರ ಭಾಷಣಗಳೆಲ್ಲ ಕೇಳಿ ವೆಂಕಟರಮಣ ಶಾಸ್ತ್ರಿ ಅಂತ ಅವ್ರ ತಂದೆ ವೆಂಕಟ ಸುಬ್ಬಶಾಸ್ತ್ರಿ ಅವರು ಮಹಾತ್ಮ ಗಾಂಧಿಗೆ ಬಹಳ ಮಾರೋಗಿರ್ತಾರೆ.
ವೆಂಕಟ ಸುಬ್ಬಾಶಾಸ್ತ್ರಿ. ಹೌದು. ಹ್ಮ್ ಹ್ಮ್ ಹ್ಮ್
ಒಂದು ಸಾರಿ ಏನಾಗುತ್ತೆ,
27ರಲ್ಲಿರಬೇಕು.
1927ರಲ್ಲಿ ಮೊದಲನೇ ಬಾರಿಗೆ ಇದಕ್ಕೆ ಬರ್ತಾರೆ ಬೆಳಗಾವಿಗೆ.
ಹ್ಮ್ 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 ಹ್ಮ್
ಇಲ್ಲಿಂದ ಅವ್ರು ಹೋಗಿರ್ತಾರೆ. ಯಾರು ಸುಬ್ರಾಯ ಹೇಳಿದ್ನಲ್ಲ, ಅವ್ರ ಸ್ನೇಹಿತರನ್ನೆಲ್ಲ ಕರ್ಕೊಂಡು ಹೋಗಿ ಮಹಾತ್ಮ ಗಾಂಧಿಗೆ ಮಾತಾಡಿಸಿ ಬರಲೇಬೇಕು ಅಂತ ಹೇಳ್ತಾರೆ.
ಹ್ಮ್
ಆಯಿತು ಅಂತ ಒಪ್ಕೊತಾರೆ. ಹಾಗಾಗಿ 1927ಕ್ಕೆ ಶಿವಮೊಗ್ಗಕ್ಕೆ ಬರ್ತಾರೆ.
ಶಿವಮೊಗ್ಗಕ್ಕೆ ಬರ್ತಾರೆ.
ಅಲ್ಲಿ 5 ದಿನ ಇರ್ತಾರೆ.
ಹೌದು, ಪತ್ನಿ ಸಮೇತರಾಗಿರ್ತಾರೆ ಅಂತೆ.
ಹಾಂ, ಹೌದು ಹೌದು ಹೌದು.
ಹ್ಮ್
ಆದರೆ ಅವರ ಸಾರಿ ಹುಷಾರಿಲ್ಲ. ಆದರೆ ಎಲ್ಲವನ್ನು ಏನು ಆ ವೆಂಕಟ ಸುಬ್ಬ ಶಾಸ್ತ್ರಿಗಳಿದ್ದಾರ ಕರ್ಕೊಂಡು ಅವ್ರ ಮನೇಲಿ ಒಂದಿನ ಹೋಗಿ ಇದ್ದು ಕೊನೆಯ ದಿನಾನೂ ಅಲ್ಲಿಗೆ ಹೋಗ್ತಾರೆ.
ಹ್ಮ್ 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 ಹ್ಮ್
ಒಂದಿನ ಏನಾಗುತ್ತೆ, ಇವ್ರು ಹೊರಡೋ ಟೈಮ್ಗೆ ಆ ವೆಂಕಟ ಸುಬ್ಬ ಶಾಸ್ತ್ರಿಗಳು ಇರಲ್ಲ. ಯಾಕೆ ಬಂದಿಲ್ಲ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಹುಷಾರಿಲ್ಲ, ಅವ್ರ ತಂದೆಗೆ ಹುಷಾರಿಲ್ಲ ಅಂತ.
ಹ್ಮ್ ಹ್ಮ್
ತಕ್ಷಣ ಕಸ್ತೂರಿಬಾಯಿ ಮತ್ತು ಇವರು ಗಾಂಧೀಜಿಯವರು ಹೋಗೋದನ್ನು ನಿಲ್ಲಿಸಿ ಅವ್ರ ಮನೆಗೆ ಹೋಗ್ತಾರೆ.
ಹ್ಮ್ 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 ಹ್ಮ್
ಮನೆಗೆ ಹೋದ ಅವ್ರು ಇರಲ್ಲ ವೆಂಕಟ ಸುಬ್ಬ ಶಾಸ್ತ್ರಿಗಳು, ಅವ್ರ ತಂದೆಗೆ ಹುಷಾರಿಂದ ಹೋಗಿರ್ತಾರೆ.
ಹ್ಮ್
ಆಗ ಅವರ ಮಿಸಸ್ ಇವರು ಕರೆದು ಎಲ್ಲ ಔತಣಗಳನ್ನೆಲ್ಲ ವ್ಯವಸ್ಥೆ ಮಾಡಿ ಇರ್ತಾರೆ. ಅಷ್ಟೊಂದು ಬರ್ತಾರೆ.
ಅದಕ್ಕೇನೆ ಕಿಸ್ಸಾ ಕುರ್ಚಿ ಕಾ.
ಹಾಕಿ ಅವರು ಮಹಾತ್ಮ ಗಾಂಧಿ ಕೂತ್ಕೊಂಡಿದ್ದಕ್ಕೆ ಒಂದು ಚೇರ್ ಹಾಕಿದ್ದಾರೆ.
ಹಾಂ,
ಅದಕ್ಕೆ ನಾನು ಕಿಸಾ ಕುರ್ಸಿಕಾ ಅಂತ ಹೆಸರು ಕೊಟ್ಟಿದ್ದೀನಿ.
ಹೌದು. ಆ ಚೇರ್ನ ಎಲ್ಲಿ ನೋಡ್ಬೋದು ಈಗ?
ಈ ಅವ್ರ ಮನೇಲೇ ಇದೆ. ನಾನು ಭಾಳ ಕೇಳಿದೆ ಕೊಡಿ ಅಂತ, ಇಲ್ಲ ಸಾ ಹ್ಞೂ ಹ್ಞೂ ಭಾಳ ಪ್ರಯತ್ನ ಪಟ್ಟೆ.
ಹಾಂ. ಹ್ಮ್. ನಿಮ್ಮ ವಸ್ತು ಸಂಗ್ರಹಾಲಯದಲ್ಲಿ ಇಡೋದಕ್ಕೆ ಅದು ಇದ್ದರೆ ಒಂದು ಆಗುತ್ತೆ ಅಂತ. ಯಾಕೆಂತಂದ್ರೆ ನಿಮ್ಮ ವಸ್ತು ಸಂಗ್ರಹಾಲಯ ನಾಣ್ಯದಷ್ಟೇ ಅಲ್ಲ, ಭಾರತ ದರ್ಶನ, ಮಲೆನಾಡು ದರ್ಶನ ಎಲ್ಲ ಮಾಡುವಂಥದ್ದು, ಅಮೂಲ್ಯ ಶೋಧ ಎನ್ನುವಂಥದ್ದು NR ಪುರ ರೋಡ್ನಲ್ಲಿ ತಾವು ಅದನ್ನು ಸ್ಥಾಪನೆ ಮಾಡಿದ್ದೀರಿ.
ಖಂಡಿತ ನಿಮ್ಮೆಲ್ಲ ಪ್ರಾರಂಭ ಮಾಡಿರೋದು ಏನು, ನಿಮ್ಮೆಲ್ಲರ ಆರೈಕೆ ಇದೆ.
ಹ್ಞೂ,
ನಮ್ಮ ಕರ್ನಾಟಕದ ಜನರ ಒಂದು ಯೋಗ ಅಂತ ನಾನು ತಿಳ್ಕೊಂಡಿದ್ದೆ.
ಹೌದು, ಅದು ಒಂದು ರೀತಿಯಲ್ಲಿ ನಾಣ್ಯಗಳ ಸ್ವರ್ಗ ಅಂತಲೇ ಹೇಳಬೇಕು ಖಂಡೋಬರಾವ್ ಅವರೇ. ಯಾಕೆಂದರೆ ನಿಮ್ಮ ಈ ಒಂದು ಅಮೂಲ್ಯ ಶೋಧ ನಾಣ್ಯ ಸಂಗ್ರಹಾಲಯದಲ್ಲಿ ಸಂಪೂರ್ಣವಾಗಿ ಭಾರತದ ಇತಿಹಾಸದ ಒಂದು ವ್ಯಾವಹಾರಿಕ ಚರಿತ್ರೆಯನ್ನು ಕಣ್ತುಂಬಿಕೊಳ್ಳೋದಕ್ಕೆ ಸಾಧ್ಯ ಇದೆ. ಹಾಗೂ ವಿವಿಧ ಕಾಲದ ನಾಣ್ಯಗಳು, ಸ್ವಾತಂತ್ರ್ಯ ಪೂರ್ವ ಮತ್ತು ಸ್ವಾತಂತ್ರ್ಯೋತ್ತರ ಎರಡೂ ತರಹದ ನಾಣ್ಯಗಳನ್ನು ನೋಡೋದಕ್ಕೆ ಸಾಧ್ಯ ಇದೆ. ಅದೇ ರೀತಿಯಲ್ಲಿ ಶಿವಪ್ಪ ನಾಯಕನ ಕೆಳದಿಯ ಅರಮನೆಯನ್ನು ಒಂದು ರೀತಿಯಲ್ಲಿ ಸಿಂಹಾಸನವನ್ನು ಇಟ್ಟು ಪುನಃಸ್ಥಾಪನೆಯನ್ನು ಕೂಡ ಮಾಡಿದಾಗಿದೆ. ಈಗ ಅದನ್ನೆಲ್ಲ ಬಿಟ್ಟು ನಾವು ಈಗ ದೋಂಡಿಯನನ್ನು ಒಂದ್ಸರಿ ನೆನೆಸ್ಕೊಳ್ಳೇಬೇಕು.
ಖಂಡಿತ ಖಂಡಿತ.
ಹಾಂ,
ದೊಡ್ಡ ವಾಗ್ ಅಂತಾನೆ ಕರೀತಾರೆ.
ಹೌದು.
ಅವನ ಹೆಸರು ವಾಗ್ ಅಂತ. ವಾಗ್ ಅಂದರೆ ವಾಗ್ ಅನ್ನೋದು ನಮ್ಮಲ್ಲಿ ಮಗರ್ ಅಂತ ನಮ್ಮ ಹೆಸರು.
ಹಾಂ.
ಅವರು ವಾಗ್ಮೊಡೆ ಅಂತಾರೆ ಅವರಿಗೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅದು ಅವರ ವಂಶದ ಏನು ಹೇಳ್ತಾರೆ ಬಿರುದು ಅಥವಾ ಇದು.
ಹ್ಞೂ.
ಆಗ ಅವ್ರಿಗೆ ಅವ್ರು ದೋಂಡ್ಯ ಅಂದ್ರೆ ದೋಂಡ ಅಂದರೆ ನಮ್ಮ ಭಾಷೆ ಮರಾಠಿಲಿ ಕಲ್ಲು ಅಂತ.
ತಾವು ಮರಾಠಿಗರೇ?
ಹೌದೌದು, ನಮ್ಮ ಅತ್ತಿಗೆ ಹೇಳಿದ್ದು. ಆ ಬಂಡೆ ಅಷ್ಟು ಗಟ್ಟಿ ಇರುತ್ತೆ.
ಹ್ಞೂ
ಅವ್ರಿಗೆ ಮಕ್ಕಳಿರಲಿಲ್ಲ, ಮಕ್ಕಳೆಲ್ಲ ಸಾಯ್ತಾ ಇದ್ರಂತೆ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೋಸ್ಕರ ನೀವು ಕಲ್ಲು ಅಂತ ಹೇಳ್ಬಿಟ್ಟು ಅವ್ರಿಗೆ ದೋಂಡಿಯಾ ಅಂತ ಹೆಸರಿಡ್ತಾರೆ.
ಹಾಂ, ದೋಂಡಿಯಾ ವಾಗನ ಜನನವೂ ಕೂಡ ನಮಗೆ ಹತ್ರದಲ್ಲಿರುವಂಥ ಹೌದು, 1748 ಅಂತ ತಾವು ದಾಖಲೆ ಮಾಡಿದ್ದೀರಿ.
ಚನ್ನಗಿರಿಯಲ್ಲೇ ಆಗಿದ್ದು.
ನಮ್ಮ ಕೇಳುಗರಿಗೆ ಒಂದು ಸ್ವಲ್ಪ ಕಲ್ಪನೆ ಮಾಡಿಕೊಡ್ಬೇಕು ಖಂಡೋಬರಾವ್ ಅವರೇ.
ದೋಂಡಿಯಾ ಯಾರು ಅಂದರೆ ನಾವೆಲ್ಲ ಪೂರ್ಣ ಹತ್ತಿರ ಇರ್ತಕ್ಕಂಥ ದೇವಳಗಾವ್ನವರು ನಾವು, ಅವರು ಅಲ್ಲಿ ಹತ್ತಿರದವರು.
ಹ್ಞೂ ಹ್ಞೂ
ಆಗ ಶಹಾಜಿ ಮಹಾರಾಜರು ತನ್ನ ಒಂದು ಸೈನ್ಯವನ್ನು ಇಟ್ಕೊಂಡಿರ್ತಾರೆ, ಅವ್ರದ್ದೇ ಸ್ವಂತ.
ಹ್ಞೂ ಹ್ಞೂ
ಆಗ ಏನಾಗಿತ್ತು ಅಂದರೆ ಎಲ್ಲರಿಗೂ ಸೈನ್ಯವನ್ನು ಸಹಾಯ ಮಾಡ್ತಾಯಿದ್ರು ಯುದ್ಧಗಳಿಗೆ.
ಹ್ಞೂ
ಆ ಸಮಯದಲ್ಲಿ ಇವರು ಅದನ್ನೇ ಕಸುಬಾಗಿ ಮಾಡ್ಕೊಂಡಿದ್ರು.
ಹ್ಞೂ
ಯುದ್ಧಕ್ಕೆ ಕಳಿಸೋದು, ಅವರಿಂದ ಹಣವನ್ನು ಪಡೆಯೋದು, ತಮ್ಮ ಇದನ್ನು ಮೇಂಟೈನ್ ಮಾಡ್ಕೊಂಡು ಹೋಗೋದಕ್ಕೊಂದು. ಅದಕ್ಕೆ ಮಹಾರಾಜ ಅಂತಲೇ ಅವ್ರಿಗೆ ಹೆಸರು.
ಹ್ಞೂ.
ಯಾರಿಗೆ? ಶಹಾಜಿ ತಂದೆ ಶಹಾಜಿ ಮಹಾರಾಜರಿಗೆ.
ಹಾಂ, ಶಹಾಜಿಗೆ.
ಈ ಶಹಾಜಿ ಮಹಾರಾಜರು ಇಲ್ಲಿ ಸಂಪರ್ಕವನ್ನು ಹೊಂದಿದ್ರು. ಯಾರು? ಚನ್ನಗಿರಿಯಲ್ಲಿ. ಚನ್ನಗಿರಿ ಅಂತ ಏನಿದೆ ಅದು ಇವ್ರಿಗೆ ಸಂಬಂಧಪಟ್ಟಿದ್ದು.
ಹ್ಞೂ.
ಯಾರಿಗೆ? ಕೆಳದಿ ನಾಯಕರಿಗೆ, ಶಿವಪ್ಪ ನಾಯಕ.
ಹಾಂ, ಶಿವಪ್ಪ ನಾಯಕರ ಕುಟುಂಬದವರು.
ಆಮೇಲೆ ಬಂದಂಥ ರಾಣಿ ಚೆನ್ನಮ್ಮ.
ಹ್ಞೂ ಹ್ಞೂ
ಆಗ ಚನ್ನಗಿರಿಯಲ್ಲಿ ಅವರು ಇರ್ತಾರೆ.
ಹ್ಞೂ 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 ಹ್ಞೂ
ಯಾರು? ದೊಂಡಿಯವಾಗ ತಂದೆ. ಹೇಗೆ ನಾವು ಬಂದು ಅವನ ಜೊತೆಲಿ ಬಂದವರು, ಯಾರ್ಯಾರು? ಮಹಾರಾಜರ ಜೊತೆಲಿ. ಅಲ್ಲಿ ಅವನು ಆಡಳಿತ ಮಾಡ್ತಾರೆ. ಅದರಲ್ಲಿ ಅತ್ಯಂತ ಪ್ರಸಿದ್ಧನಾದವನಂದರೆ ದೋಂಡಿಯ.
ಹ್ಞೂ
ಆ ದೋಂಡ್ಯವಾಗನಲ್ಲಿ ಎಷ್ಟು ಸಾಹಸ ಇದೆ, ನಾನು ಪುಸ್ತಕದಲ್ಲಿ ಬರ್ದಿರೋ ಚಿತ್ರವನ್ನು ಸಹ.
ಹ್ಞೂ. ಹೌದು,
ಎರಡು ಕೈಗಳಲ್ಲೂ ಕುದುರೆ ಇಟ್ಕೊಂಡು ಯುದ್ಧ ಮಾಡತಕ್ಕದ್ದು.
ಕುದುರೆಯ ಸವಾರಿ ಮಾಡ್ತಾನೆ, ಎರಡೂ ಕೈಯಲ್ಲಿಯೂ ಕೂಡ ಯುದ್ಧ ಮಾಡುವಂಥ ಸಾಮರ್ಥ್ಯ ಹೊಂದುವಂಥ ಶೌರ್ಯವಂತ ದೋಂಡಿಯ.
ಹಾಂ, ಖಡ್ಗವನ್ನು ಅವನಿಗೆ ಒಂದು ಹಾಂ ಹಾಂ ಅದನ್ನು ನೋಡಿಬಿಟ್ಟು ಯಾರು ಔರಂಗಜೇಬು ಅವನನ್ನು ಕೊಂದಾಕಬೇಕು.
ಹ್ಞೂ ಹ್ಞೂ
ಹಾಗೆ ಆಗ ಅಲ್ಲಿಂದ ತಪ್ಪಿಸ್ಕೊಂಡು ಎಲ್ಲಿಗೆ ಬರ್ತಾನೆ? ಕೆಳದಿಗೆ ಬರ್ತಾನೆ.
ಹ್ಞೂ.
ಕೆಳದಿ ಅಲ್ಲಿ ಇದ್ದು ಸ್ವಲ್ಪ ದಿನ ಹೋಗ್ತಾನೆ.
ಅಲ್ಲಿಯೂ ಕೂಡ ಅವನು ತೀರಾ ಸಾಮಾನ್ಯ ಅವ್ಯವಸ್ಥಿತ ಬಂಡಾಯಗಾರನಾಗಿ ರೂಪುಗೊಳ್ತಾನೆ.
ಹೌದು, ಖಂಡಿತ.
ಅದಕ್ಕೇನೆ ಹೇಳ್ತಾರೆ ನಿಮ್ಮ ಇತಿಹಾಸ ತಜ್ಞ ಅಂತ ಕೆ ರಾಜಯ್ಯವರವರು, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತಲೂ ಕೂಡ ಕರೆದು ಬಿಟ್ಟಿದ್ದಾರೆ ದೋಂಡಿಯಾನ ಮಾಡಿದಂತಹ ಒಂದು ಸಂಗ್ರಾಮನ.
ಹ್ಞೂ, ಖಂಡಿತ. ಹೌದು ಹೌದು
ಆನಂತರದಲ್ಲಿ ಅವನು ಟಿಪ್ಪುವಿನೊಟ್ಟಿಗೆ ಸೇರಿಕೊಂಡ ಅಂತಲೂ ಕೂಡ ಹೇಳ್ತಾರೆ.
ಹೌದು. ಅವನು ಸಾಹಸ ನೋಡ್ಬಿಟ್ಟು ಟಿಪ್ಪು ಸುಲ್ತಾನು ಏನು ಮಾಡ್ತಾನೆ, ಅಧಿಕಾರಿಯಾಗಿ ಮಾಡ್ತಾನೆ.
ಹ್ಞೂ
ಆಗ ಅವನಿಗೆ ಏನನ್ನಿಸ್ತು, ಅವನ ಶೌರ್ಯವನ್ನು ನೋಡಿಬಿಟ್ಟು ಯಾರು? ಟಿಪ್ಪು ಸುಲ್ತಾನನಿಗೆ.
ಹ್ಞೂ
ಆಗ ಅವನನ್ನು ಹಿಡಿದಾಕಿ ಜೈಲಿಗೆ ಹಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಜೈಲಿಗೆ ಹಾಕಿದ ಮೇಲೆ ಬಿಡುಗಡೆ ಆಗೋದು ಯಾವಾಗಂದರೆ 1799ರಲ್ಲಿ ನಾಲ್ಕನೇ ಮೈಸೂರಲ್ಲಿ ಅವನು ಸತ್ತ ಮೇಲೆ ಇವನು ಬಿಡುಗಡೆ ಆಗುತ್ತೆ.
ನಾಲ್ಕನೇ ಮೈಸೂರು ಯುದ್ಧ. ಹ್ಞೂ
ಅಲ್ಲಿಂದ ಅವನು ಬಂದ ಮೇಲೆ ಊರಿಗೆ ಬರ್ತಾನೆ ಚನ್ನಗಿರಿಗೆ.
ಹ್ಞೂ
ಅವನಿಗೆ ಆ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನನು ಅನೇಕ ಜನರಿಗೆ ತೊಂದರೆ ಕೊಟ್ಟು ಅವನ ಕಾಲದಲ್ಲಿ ಬಹಳ ಸತ್ತೋಗಿರ್ತಾರೆ. ಆಗ ಅವರಿಗೆ ಅವರ ಕುಟುಂಬಗಳನ್ನು ನೋಡ್ಕೊಳ್ಳೋ ಯಾರೂ ಇರಲ್ಲ. ಆಗ ಏನು ಮಾಡ್ತಾನೆ, ಹೊರಗಡೆ ಬಂದವನು ಅವನು ಒಂದು ಸೈನ್ಯವನ್ನು ಕಟ್ತಾನೆ, ಸಣ್ಣದು ಸೈನ್ಯವನ್ನು ಕಟ್ಟಿ ಎಲ್ಲೆಲ್ಲಿ ದುಡ್ಡು ಸಿಕ್ಕುತ್ತೋ ರಾಜ ಮಹಾರಾಜಿಗೆ ಎಲ್ಲವನ್ನೂ ಇದು ಮಾಡ್ತಾನೆ. ಹೀಗೆ ಒಂದು ಸಾರಿ ಗೆದ್ದ ಇದಕ್ಕೆ ಹೋಗ್ತಾನೆ ಹೈದ್ರಾಬಾದ್ ನಿಜಾಮ್ ಹತ್ರ, ಅಲ್ಲಿಗೆ ದೋಚ್ಕೊಂಬರ್ತಾನೆ, ತಪ್ಸ್ಕೊಂಬರ್ತಾನೆ. ಆವತ್ತು ಬಂದು ಈ ನಮ್ಮ ಅರಮನೆಯಲ್ಲಿ ಆಡಿಕೊಳ್ತಾನೆ, ನಮ್ಮ ಶಿವಮೊಗ್ಗ ಅರಮನೆಯಲ್ಲಿ. ಅಲ್ಲಿಂದ ಅವ್ರಿಗೆ ಗೊತ್ತಾಗುತ್ತೆ ಇಂಗ್ಲೀಷ್ನವ್ರಿಗೆ. ಅವ್ರು ಬಂದು ಇಲ್ಲಿಂದ ತಪ್ಪಿಸ್ಕೊಂಡು ಎಲ್ಲಿಗೆ ಹೋಗ್ತಾನೆ, ಶಿಕಾರಿಪುರಕ್ಕೆ ಹೋಗ್ತಾನೆ. ಶಿಕಾರಿಪುರದಲ್ಲಿ ಒಂದು ದೇವಸ್ಥಾನ ಇದೆ, ಆಂಜನೇಯನ ದೇವಸ್ಥಾನ, ಅದಕ್ಕೆ ಹುಚ್ಚುರಾಯ ದೇವಸ್ಥಾನ ಅಂತ. ಯಾಕೆ ಅಲ್ಲೋದ? But nobody has explained. ಅವನು ಹುಟ್ಟಿದ್ದು ಹುಚ್ಚುರಾಯ ಅಂದರೆ ಆಂಜನೇಯನ ಆಶೀರ್ವಾದದಿಂದ. ಅದಕ್ಕೋಸ್ಕರ ನೋಡಿ ಅವನಿಗೆ ಹೇಗೆ ಆಶ್ರಯ ಕೊಟ್ಟ ದೇವರು. ಅದು ಇವನು ಓಡಿಸ್ಕೊಂಡು ಹೋಗ್ತಾರೆ ಇಂಗ್ಲೀಷ್ನವರು, ಎಲ್ಲಿಂದ? ಅರಮನೆ, ನಮ್ಮ ಶಿವಮೊಗ್ಗ ಅರಮನೆಯಿಂದ. ಅವನು ಕುದುರೆ ಸ್ವಲ್ಪ ಹೋಗ್ತಾನೆ. ಆವಾಗ ವಿಪರೀತ ಮಳೆ ಬಂದ್ಬಿಡುತ್ತೆ, ಇದ್ರ ನದಿ ಅವ್ನು ಹರಿತಾ ಇರುತ್ತೆ. ಆಗ ಏನು ಮಾಡ್ತಾನೆ, ನಾನು ಕುದುರೆಯನ್ನು ದಾಟಿಸ್ಬಿಡ್ತಾರೆ, ಇಂಗ್ಲೀಷ್ನವ್ರು ಹೋಗೋಕ್ಕಾಗಲ್ಲ. ಅಲ್ಲಿಂದ ಹೋಗಿ ಹುಚ್ಚರಾಯ ದೇವಸ್ಥಾನ ಅಡಿಕೊಂತಾನೆ. ಹೀಗೆ ಒಂದಕ್ಕೊಂದು ಹೇಗೆ ಲಿಂಕ್ ಇದೆ ಅಂತ ಅದನ್ನು ನಾವು ಇತಿಹಾಸ ತಿಳಿಬೇಕು. ಸುಮ್ಮನೆ
ಹಾಗೇನೆ ಈಗಲೂ ಕೂಡ ದೋಂಡಿಯ ವಾಘವನ ಕತ್ತಿ ಸಾಧ್ಯ ಇದೆ, ಹೌದು,
ಅಲ್ಲೇ ಇದೆ, ಅಲ್ಲೇ ಇದೆ. ಅದು ವರ್ಷಕ್ಕೊಂದ್ಸಾರಿ ಅದನ್ನು ದಸರಾದಲ್ಲಿ ಅದನ್ನು ಪೂಜೆ ಮಾಡ್ತಾರೆ.
ಹೌದು. ಇದು ನಮ್ಮ ಆಳಿ ಹೋದಂತಹ 10 ಹಲವು ಅರಸರ ಒಂದು ಚಿತ್ರಣವನ್ನು ತಾವು ಹೇಳ್ತಾ ಇದ್ದೀರಿ. ದೂರ್ವಾಸ ಮುನಿಯಿಂದ ಇಲ್ಲಿಯವರೆಗೆ ಯಾರ್ಯಾರು ಆಗೋದ್ರು ಅಂತ ತಿಳಿಸ್ಬಿಟ್ರಿ ತಾವು ಖಂಡೋಬರಾವ್ ಅವರೇ. ಮಾತನಾಡ್ತಾ ಇರ್ಬೇಕಿದ್ರೆ ಬ್ರಿಟಿಷರು ಬಂದ ನಂತರದಲ್ಲಿ ಒಂದು ರೀತಿಯಲ್ಲಿ ಶಿಕ್ಷಣದ ಅಭಿವೃದ್ಧಿ ಆಯಿತು ಅಂತ ಹೇಳ್ತೀರಿ. ಆದರೆ ನಮ್ಮ ಕನ್ನಡದ ಕಂಬ ಶಾಸನವು ಶಿವಮೊಗ್ಗ ಹತ್ತಿರದ ನವಲೆ ಮತ್ತು ಪುರ್ಲೆ ಗ್ರಾಮಗಳು 12, 13ನೇ ಶತಮಾನದಲ್ಲೇ ಪ್ರಸಿದ್ಧ ವಿದ್ಯಾ ಕೇಂದ್ರ ಆಗಿತ್ತು ಅಂತಾನೂ ಕೂಡ ದಾಖಲೆ
ಅಲ್ಲಿ ಮಾತ್ರ ಇದ್ದಿದ್ದು. ಎಲ್ಲಿ ಈಗಲೂ ಇದೆ, ಗುಡ್ಡೆಕಲ್ಲು ಅಂತ ಕರಿತೀವಿ. ಗುಡ್ಡೆಕಲ್ಲು ಒಂದು ಕಡೆ ಇದೆ, ಇನ್ನೊಂದು ಈ ಕಡೆ ರಾಗಿ ಗುಡ್ಡ ಅಂತ ಕರಿತೀವಿ.
ಹೌದು, ರಾಗಿ ಗುಡ್ಡ.
ರಾಗಿ ಗುಡ್ಡ
ಅದು ಒಂದು ರೀತಿಯಲ್ಲಿ 12ನೇ ಶತಮಾನದಲ್ಲೇ ವಿದ್ಯಾ ಕೇಂದ್ರ ಆಗಿತ್ತು.
ಹೌದು ಹೌದು ಹೌದು. ಅದು ಏನಂದರೆ ನಮ್ಮಲ್ಲಿ ಹಿಂದೆ ಶಾಲಾ ಕಾಲೇಜುಗಳು ಇರಲಿಲ್ಲ. ಎಲ್ಲೆಲ್ಲಿ ಸಾಧ್ಯವೋ ಅವರೆಲ್ಲ ಮನೆಗಳಲ್ಲೇ ಹೇಳ್ತಾಯಿದ್ರು. ಅದಕ್ಕೆ ಏನಂತ ಕರೀತಾರೆ ಅಂದರೆ ದೇವಸ್ಥಾನಗಳಲ್ಲೇ ಸ್ಕೂಲಲ್ಲಿ ಮಾಡ್ತಾಯಿದ್ರು, ಕೂಲಿ ಮಠ ಅಂತ ಕರೀತಾಯಿದ್ರು. ಅಲ್ಲಿ ಆ ದೇವಸ್ಥಾನಗಳಲ್ಲಿ ಬೇರೆ, ಯಾಕಂದರೆ ಅದು ಪವಿತ್ರವಾದ ಸ್ಥಳ, ಜ್ಞಾನ ಕೇಂದ್ರವು ಆಮೇಲೆ ಆಗಿದ್ದು. ದೇವಸ್ಥಾನಗಳು ಪೂಜಾ ಸ್ಥಳವೂ ಹೌದು, ಧಾರ್ಮಿಕ ಕ್ಷೇತ್ರವೂ ಹೌದು, ಜ್ಞಾನ ಕೇಂದ್ರವೂ ಹೌದು. ಹಾಗೆ ಹಿಂದೆ
ಹಾಗೆಯೇ ಕರ್ನಾಟಕದಲ್ಲಿ ಅತಿ ಪುರಾತನವಾದಂತಹ ವಿದ್ಯಾಕ್ಷೇತ್ರಗಳು ಕೂಡ ಶಿವಮೊಗ್ಗದಲ್ಲಿವೆ. ಶಿವಮೊಗ್ಗದಲ್ಲಿ 10 ಹಲವು 2 ಶತಮಾನಗಳಿಂದ ಇರತಕ್ಕಂಥ ಸರ್ಕಾರಿ ಶಾಲೆಯೂ ಕೂಡ ಇದೆ ಅಂತ ಕೇಳಿ.
ನಾನೆಲ್ಲ ಓದಿರೋದು ಅಲ್ಲೇ, 1781ರಲ್ಲಿ ಕಟ್ಟಿಸಿದ್ದು.
ಯಾವುದು
ಅದು? ಸರ್ಕಾರಿ ಪ್ರೌಢಶಾಲೆ. ಆಮೇಲೆ ಅದಕ್ಕಿಂತ ಮೊದಲು ಸರ್ಕಾರಿ ಮೇನ್ ಮಿಡ್ಲ್ ಸ್ಕೂಲ್ ಅಂತಾನೂ ಇದೆ ಕರ್ನಾಟಕ ಸಂಘದ ಪಕ್ಕದಲ್ಲೇ. ಅದು ಮಿಡ್ಲ್ ಸ್ಕೂಲು ಸ್ಟಾರ್ಟ್ ಮಾಡ್ತಾರೆ, ಮತ್ತು ಹೈಸ್ಕೂಲು ಸ್ಟಾರ್ಟ್ ಮಾಡ್ತಾರೆ ಇಂಗ್ಲೀಷರು ಅಧಿಕಾರವನ್ನು ವಹಿಸಿಕೊಂಡ ಮೇಲೆ. ಜ್ಞಾನ ಕೇಂದ್ರ, ವಿದ್ಯಾಕೇಂದ್ರ, ಆಮೇಲೆ ಇನ್ನೂ ಹೇಳೋದಾದರೆ ಪವಿತ್ರವಾದಂಥ ಸ್ಥಳ.
ಇವು ಇಷ್ಟು ಶಿವಮೊಗ್ಗದ ಒಂದು ಅಲ್ಪ ಪರಿಚಯ ಖಂಡೋಬರಾವ್ ಅವರೇ. ಇದನ್ನು ನಮ್ಮ ಕೇಳುಗರಿಗೆ ಇತ್ತೀಚಿನ ದಿನದಲ್ಲಿ ಶಿವಮೊಗ್ಗ ಹೇಗಿತ್ತು, ಹೇಗಾಗಿದೆ ಅನ್ನೋ ಅದರ ಬಗ್ಗೆ ಮತ್ತು ಯಾರ್ಯಾರು ಆಳ್ವಿಕೆ ನಡೆಸಿದ್ರು ಅಂತ ತಿಳಿಸ್ಕೊಳ್ಳುವಂಥ ಒಂದು ಸಂಕ್ಷಿಪ್ತ ಪರಿಚಯವನ್ನು ಮಾಡಿದ್ದೀವಿ. ನಾವು ಈಗ ಏನೇನು ಹೇಳಿದ್ದೀವೋ ಅದನ್ನೆಲ್ಲವನ್ನು ನೀವು ಯಶೋಗಾಥೆ ಅನ್ನುವಂಥ ಒಂದು ಪುಸ್ತಕದಲ್ಲಿ ದಾಖಲೆ ಕೂಡ ಮಾಡಿದ್ದೀರಿ.
ಖಂಡಿತ.
ಬಹಳ ದೊಡ್ಡ ಗ್ರಂಥ ಅದು. ಅದನ್ನು ನಮ್ಮ ಕೇಳುಗರು ಓದಲಿ ಮತ್ತು ಶಿವಮೊಗ್ಗೆಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಪಡ್ಕೊಳ್ಳಿ ಎನ್ನುವ ಆಶಯ ನಮ್ಮದು. ಶಿವಮೊಗ್ಗ ಇತಿಹಾಸವನ್ನು ತಿಳಿಸಿದ್ದಕ್ಕೆ ಧನ್ಯವಾದ. ನಮಸ್ಕಾರ.
ನಮಸ್ಕಾರ.
ಕೇಳುಗರೆ, ಶಿವಮೊಗ್ಗ ಜಿಲ್ಲೆಯ ಇತಿಹಾಸದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊತಾ ಇದ್ರಿ. ಅದೇ ರೀತಿಯಲ್ಲಿ ಈ ತಿಂಗಳ ಪೂರ್ತಿ ಶಿವಮೊಗ್ಗ ಜಿಲ್ಲೆಯ ಸ್ವಾತಂತ್ರ್ಯ ವೀರರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಿಮಗೆ ನಮ್ಮ ಕಾರ್ಯಕ್ರಮ ಸರಣಿಗಳಲ್ಲಿ ಕೊಡೋರಿದ್ದೀವಿ. ಅದನ್ನು ಕೂಡ ಕೇಳ್ತೀರಿ ಅನ್ನೋ ಆಶಯದೊಂದಿಗೆ ನಮಸ್ಕಾರ, ಧನ್ಯವಾದ.
ಇದುವರೆಗೆ ಸ್ವತಂತ್ರ ಪೂರ್ವದ ಶಿವಮೊಗ್ಗದ ಇತಿಹಾಸ ಕುರಿತು ಶಿವಮೊಗ್ಗ ಜಿಲ್ಲೆ ಇತಿಹಾಸ ಅಧ್ಯಯನ ಮಾಡಿರುವ ಹಾಗೂ ಅಮೂಲ್ಯ ಶೋಧ ನಾಣ್ಯ ಸಂಗ್ರಹಾಲಯದ ನಿರ್ಮಾತೃವಾದ ಹೆಚ್. ಖಂಡೋಬರಾವ್ ಅವರೊಂದಿಗೆ ಸಂವಾದ ಕೇಳಿದಿರಿ. ಇವರೊಂದಿಗೆ ಭಾಗವಹಿಸಿದವರು ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್. ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಪ್ರಸಾರವಾಯಿತು.